ಸ್ವಾಮಿಯೇ ಹೋದೆ, ನಗಾಡಿದಂತೆ ಮಾಡಿದೆ.
ಓ ಹಾ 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 ಹಾ
ನಗಾಡಿದಲ್ಲ, ನಗಾಡಿದಂತೆ ಅಷ್ಟಕ್ಕೆ ನೆಲ ಬಿಟ್ಟಿದ್ದಾನೆ. ಮಾತ್ರವೇ ಅಲ್ಲ, ಇವತ್ತಿನ ಈ ರಾತ್ರಿಯಲ್ಲಿ ಅಲ್ಲಿ ಆ ನಾಟ್ಯಶಾಲೆಯಲ್ಲಿ ಬಂದಿರ್ತಾನಂತೆ, ನನಗಾಗಿ ಬಂದು ಕುಳಿತುಕೊಳ್ತಾನಂತೆ.
ಹೌದಾ? ಅದು ಸ್ಮಶಾನದ ಹತ್ತಿರ
ಹೌದೌದು, ಈಗ ರಾತ್ರಿ ಬರ್ತಾನಂತೆ.
ಬರ್ತಾನ?
ಹೌದು, ಹೋಗು ಹೋಗು.
ಹಾಗಾದ್ರೆ
ಎಲ್ಲಿಗೆ ಹೋಗುದು? ಎಲ್ಲಿಗೆ? ಯಾರು ಹೋಗುದು? ಯಾರು?
ಅವನ ನಾನೇ.
ನೀವೆಂತದಕ್ಕೆ ಹೋಗುದು?
ಹಾಗಾದ್ರೆ ನೀನು ಹೋಗ್ತೀಯಾ?
ಕೀಚಕಂತ್ರ ಬರ್ತೇನೆ ಹೇಳಿದ್ದು ನಾನು, ಮತ್ತೆ ನೀವೆಂತದಕ್ಕೆ ಹೋಗುದು?
ಹೌದಾ? ಮತ್ತೆ ಯಾಕೆ ನನ್ನ ನಿದ್ರೆ ಹಾಳು ಮಾಡಿ ಇಷ್ಟು ಕಷ್ಟಪಡಿಸಿದ್ದು? ನೀನೇ ವ್ಯವಸ್ಥೆ ಮಾಡ್ಬೋದಿತ್ತಲ್ಲ, ನೀನೇ ಹೋಗ್ತಿ ಅಂತ ಧೈರ್ಯ.
ಎಂಥದ್ದು? ಕೀಚಕನ ಹತ್ರ ಬರ್ತೇನೆ ಹೇಳಿದ್ದು ನಾನು, ಹೋಗಬೇಕಾದದ್ದು ನೀವೇ.
ಹಾ, ಅದೆಂತದ್ದು ಒಗ್ಗಟ್ಟು ಮಾತಾಡೋದು ನೀನು?
ಗೊತ್ತಾಗ್ಲಿಲ್ವಾ? ಈಗ ನೀವು ನಾನಾಗಿ ಹೋಗಬೇಕು,
ಹಾ, ಎಂತ ಹೋಗಿ ಅದೇ ಹೇಗೆ ಅಂದ್ರೆ?
ನೀವು ನಾನಾಗಬೇಕು. ಈಗ ಕೀಚಕ ಬರೋದು ಸೈರೇಂದ್ರಿಗೋಸ್ಕರವಾಗಿ ಅಲ್ವಾ?
ಹೌದು,
ಭೀಮ ಸೈರಂಧ್ರಿ ಆಗಬೇಕು, ಭೀಮ ಭಾಮಿನಿ ಆಗಬೇಕು. ಒಂದು ಹೆಣ್ಣು ವೇಷ
ನಮಗೆ ವಾರ್ಧಿಕವೇ ಆಗುದಿಲ್ಲ, ಬಾಮಿನಿಗೆ ಹೋಗಿದ್ದೀನಿ ಅಂತ. ಹೌದು.
ಅಲ್ಲ, ನೀವೊಂದು ಹೆಣ್ಣು ವೇಷ ಮಾಡ್ಬೇಕೀಗ.
ಯಾರು?
ಯಾರು ನೀವೇ?
ನಾನು ಈ ಕ್ಷೇತ್ರ ಬಿಟ್ಟು ಮುಸುಕಾಕಿ ಮಲಗಿಯನ್ನು ಶ್ರೀವೇಶ ಮಾಡ್ಲಿಕ್ಕೆ
ಅಲ್ಲ, ಏನಪ್ಪ ಅಷ್ಟು ಶ್ರೀವೇಷ ಅಂದ್ರೆ ಅಷ್ಟು ಹಗ್ಗ ಎಂತದಪ್ಪ ನಿಮಗೆ?
ಹಗ್ಗ ಎಂತದ್ದು?
ಎಂತ ಶ್ರೀವೇಷ ಅಂದ್ರೆ ಕಷ್ಟ, ಕಡಿಮೆ ಎಂತದ್ದು ಶ್ರೀವೇಷ?
ಇಲ್ಲಿಯವರೆಗೆ ಯಾರು ಕಲ್ಲು ಬಿಸಾಡ್ಲಿಲ್ಲ, ಇನ್ನು ಅದು ಮಾಡಬೇಕು ಅಂತ ಹೇಳುವಾಗ ನೀನು ಮತ್ತೆ ಶ್ರೀವೇಶ ಎಂತದ್ದು ಮಾಡುದು?
ಎಂತದಕ್ಕೆ? ಇಲ್ಲಿ ಸರಿ, ಏನು ಮಾಡೋದು?
ಯಾರು? ನಾನು.
ಶ್ರೀವೇಶಕ್ಕೆ ಅವಧಿ ಇಲ್ವಾ?
ಅವಧಿ ಇರ್ಬೋದು, ನನಗೆ ಶ್ರೀವೇಶ ಮಾಡುವ ಒಂದು ಸ್ವಭಾವ ನನ್ನದು.
ಈಗ ಯಾರ್ಯಾರನ್ನು ಮೆಚ್ಚಿಸುವುದಕ್ಕೋಸ್ಕರವಾಗಿ ಅಲ್ಲ, ಕೀಚಕ ವಧಾ ನಿಮಿತ್ತವಾಗಿ ನೀವೊಂದು ಹೆಣ್ಣು ವೇಷ ಮಾಡಬೇಕು.
ಹಾಗೆ ಕೆಲವೊಮ್ಮೆ ವಿಶೇಷ ಆಕರ್ಷಣೆಗೆ ಇಲ್ಲಿ ಇರ್ತದೆ, ಅದು ನನ್ನದು ಆಗ್ಲಿಕ್ಕಿಲ್ಲ. ಹೌದೌದು, ಅದು ಮಹಿಷ ಮಾಡುವವರೆಲ್ಲ ದೇವಿ ಮಾಡುವ ಕ್ರಮ ಇರ್ತದೆ ವಿಶೇಷ ಆಕರ್ಷಣೆಗೆ.
ಅಲ್ಲ ಬೇಡ ಇವತ್ತು
ಹೌದಾ, ದೇವಿ ಮಾಡುವವರು ಮಹಿಷ, ನೀನೊಮ್ಮೆ ಪ್ರಯತ್ನಿಸ್ಬೋದು.
ಅಲ್ಲ, ಅದು ನೋಡುವ, ಅದು ಬೇಡ.
ಹೌದು.
ಈಗ ನೀವೊಂದು ಹೆಣ್ಣು ವೇಷ ಮಾಡಿ. ಈಗ ನೀವು ಕೀಚಕ ವಧೆಗೋಸ್ಕರವಾಗಿ
ನೀನೊಮ್ಮೆ ಸುಮ್ಮನೆ ಹೆಣ್ಣು, ನನಗೆ ಸೀರೆ ಎಡೆ ಯಾವುದು ಬಲ ಯಾವುದು ಅಂತ ಗೊತ್ತಿಲ್ಲ, ಅವಳದ್ದು ಶ್ರೀವೇಶ.
ಅಲ್ಲ ಬೇಡ, ನಾನು ಮಾಡಿಸಿ ಬಿಡ್ತೇನಲ್ಲ, ನಿಮಗೆ ಹೆದರಿಕೆ ಅಂತದಕ್ಕೆ?
ಯಾರು
ನಾನು ಮಾಡಿಸಿ ಬಿಡ್ತೇನೆ ಶ್ರೀವೇಷ. ನಾನು ಕೀಚಕ ವಧೆಗೋಸ್ಕರವಾಗಿ ಇದು ಆಗ್ಲೇಬೇಕು, ನಾನು ಮಾಡಿಸಿ ಬಿಡ್ತೇನೆ.
ನೀನು ಮಾಡಿದ್ಯಾ? ಸರಿ, ಮಾಡಿಸುವಾಗ ಸರಿ.
ಹ, ಹೌದಾ?
ಇದು ನೀನು ಸೀರೆಯಲ್ಲಿ ತರ್ತಿ ನನಗೆ.
ಅದಲ್ಲ, ಈ ಮೊದಲು ಕೂತ್ಕೊಳ್ಳಿ, ಮೊದಲು ತಲೆ ಬಾಚಿ ಬೇಡುವ, ತಲೆ ಬೈತಲೆ ಬೇಡುವ ಅಲ್ವಾ?
ಹಾ, ತಲೆ ಬಾಚಿ ಬೈತಲೆ ಬೈತಲೆ. ಹಾ,
ಏ ದೇವರಿಗೆ ಎಣ್ಣೆ ಹಾಕಿದ್ದೇನೆ. ಅಯ್ಯೋ, ಎಂತ ನಿದ್ದೆ ಬರ್ತದ?
ಓ ನಿದ್ದೆ ಆಗ ಬರ್ತಿತ್ತು, ಈಗ ಹೋಗಿದೆ.
ನಿದ್ದೆ ಬರ್ತದ? ಹೌದಾ?
ಹೌದು ಹೌದು.
ಹಾಗಲ್ಲ, ಬೈತಲೆ ತೆಗೆದಿದ್ದೇನೆ. ಏ ದೇವರೇ, ತಲೆಯಲ್ಲಿ ಇಷ್ಟು ಸಿಕ್ಕುಗಟ್ಟಿದೆ, ನೀವು ಸ್ವಲ್ಪ ಎಣ್ಣೆ ಹಾಕ್ಲಿಕ್ಕೆ ಆಗುದಿಲ್ವಾ
ಹಾ, ಓ ಓ, ನನಗೂ ಕಾಣ್ತದೆ ಇವರು ಮಾತಾಡುವಾಗ ಎಣ್ಣೆ ಹಾಕಿ ಇರಬೇಕು ಅಂತ.
ತಲೆಗೆ? ಅಲ್ಲ, ಅಡುಗೆಗೆ ಅಷ್ಟು ಡಬ್ಬಿ ಡಬ್ಬಿ ಎಣ್ಣೆ, ಅದೇ ಅದೇ ಅಡುಗೆಗೆ ಡಬ್ಬಿ ಡಬ್ಬಿ ಎಣ್ಣೆ ಬರ್ತದೆ, ಒಂದಿಷ್ಟು ತಲೆಗೆ ಹಾಕುದಪ್ಪ.
ಹಾಗಲ್ಲ, ತಲೆ ಬಿಸಿಗೆ ಅದೇ ಅದೇ ಅದೇ. ಹೌದೌದು. ನನಗೆ ಅದಕ್ಕೆ ಹಾಕಿಯೇ ಹೊತ್ತು ಸಾಕಾಗುದಿಲ್ಲ, ತಲೆಗೆ ಹಾಕ್ಲಿಕ್ಕೆ ಎಲ್ಲಿ ಒಂದು ಹೊತ್ತು.
ಇರ್ಲಿ, ತಲೆಯನ್ನೆಲ್ಲ ಚೆನ್ನಾಗಿ ತಿಕ್ಕಿದ್ದೇನೆ, ಆಮೇಲೆ ಜಡೆ ಹಿಡಿದಿದ್ದೇನೆ, ಬೈತಲೆ ತೆಗೆದಿದ್ದೇನೆ.
ಆ ಆ ಆ ಆ ಆ
ಮಾತ್ರ ಅಲ್ಲ, ಹಣೆಗೊಂದು ತಿಲಕವನ್ನು ಇಟ್ಟಿದ್ದೇನೆ. ಈಗ ಸೀರೆ ಆಗಬೇಕಲ್ಲ, ಯಾವ ಜವಳಿ ಅಂಗಡಿ ಹೋಗುದಪ್ಪ?
ಓ, ಎಂತದ್ದು ಮಾಡ್ತಿ?
ಒಂದು ಕೆಲಸ ಮಾಡುವ, ನನ್ನದ್ದೇ ಒಂದು 2-3 ಸೀರೆ ಜೋಡಿಸಿ ತರ್ತೇನೆ.
ಏನು? ಹೌದಾ?
ಹೌದು, ಸ್ವಲ್ಪ ಹೆಣಿಗೆ ಗೊತ್ತುಂಟ.
ಸರಿ ಸರಿ.
ಹೊಲಿತೀಯಂತೆ ನೀನು ಸ್ವಲ್ಪ.
ಅದೇ ಸ್ವಲ್ಪ ಅಲ್ಲ, ತುಂಬ ಹೊಲಿತೇನೆ.
ಹೌದಾ?
ಹೌದು, ತಗೊಳ್ಳಿ ಸೀರೆ ಉಡಿ, ಸೀರೆ ಉಡಿ ಅಂದೆ.
ಓ, ಎಂತದ್ದು ಇದು? ಹೆಗಲಿಗೆ ಶಾಲು ಹಾಕ್ಲಿಕ್ಕ?
ಓ, ನಿಮಗೆ
ನನಗೆ ಯಾವುದು ಎಂತದಂತ ಗೊತ್ತಿಲ್ಲ ಅಂತ ಹೇಳ್ತೇನೆ, ಅವಳದ್ದು ಬೇರೆ.
ಆಯ್ತಪ್ಪ, ಸೀರೆ ಉಡಿಸುವ ಅದಕ್ಕೇನು? ಈಗ ಇಷ್ಟೆಲ್ಲ ಒಂದು ನಮ್ಮ ಕೆಲಸ ಆಗಬೇಕು ಅಂತ ಆಗಿದ್ರೆ ಆಗಬೇಕಲ್ಲ, ಮಾಡಿಸುವ ಅದಕ್ಕೇನು? ಇದು ಆ ಕೈ ಎತ್ತಿ, ಆ ಕೈ ಎತ್ತಿ.
ಈ ಕೈಯ?
ಇದು ಈ ಅದು ಸೀರೆ ನನ್ನದ್ದೇ.
ಇದು ಇದು ಎಲ್ಲಿಯ ಸೀರೆ? ಹೌದಾ?
ಹೌದು, ನನ್ನದ್ದೇ. ಈ ಕೈ ಎತ್ತಿ,
ಈ ಕೈ ಎತ್ತಬೇಕಾ?
ಆ ಕೈ ಎತ್ತಿ,
ಹಾ, ಈ ಕೈ.
ಅಯ್ಯೋ ಈ ಕೈಯೂ ಎತ್ತಿ, ಎರಡು ಕೈ ಮೇಲೆ ಎತ್ತಿ.
ನೀನು ಎರಡು ಕೈ ಮೇಲೆ ಎತ್ತಿ ಸೀರೆ ಉಡುದು ಹೇಗೆ?
ಅದು ಮತ್ತೊಬ್ಬರು ಸೀರೆ ಉಡಿಸುವಾಗ ಕೈ ಎತ್ತಬೇಕು.
ಆ ಉಡಿಸುವಾಗ ಕೈ ಎತ್ತಬೇಕು. ಹಾ ಹಾ ಸರಿ.
ನಾವು ಉಡುವಾಗೆಲ್ಲ ಹಾಗೆಲ್ಲ ಮಾಡ್ಲಿಕ್ಕಿಲ್ಲ, ಆಯ್ತಾ?
ಹಾ, ಬಿಡ್ಲಿಕ್ಕಿಲ್ವಾ?
ಕೈ ಕೆಳಗೆ ಬಿಡ್ಲಿಕ್ಕಿಲ್ಲ, ಬಿಡ್ಲಿಕ್ಕಿಲ್ಲ, ಬಿಡ್ಲಿಕ್ಕಿಲ್ಲ. ಎತ್ತಿಕೊಳ್ಳಿ, ಹಾಗೆ ಇಟ್ಟುಕೊಳ್ಳಿ.
ಹಾ ಹಾ.
ಆಗದಾ? ತಡೀರಿ.
ನಿನಗೆ ಇದು ಸೈರಂದ್ರಿ ವೃತ್ತಿ ಮಾತ್ರ ಉಂಟಾ, ಕೋಣಕ್ಕೆ ಬೈಯೊಲ್ಲು ತರದುಂಟಾ?
ಎಂತದ್ದು ಎಂತದಕ್ಕೆ
ನೀನು ಅದಕ್ಕೆ ಕಟ್ಟು ಹಾಕಿದ ಹಾಗೆ ಹಾಕ್ತಿ ಎಂತದು ನನ್ನ?
ಹಾಗಲ್ಲ ಮತ್ತೆ? ಅಲ್ಲ, ಹೆಣ್ಣು ಮಕ್ಕಳ ಸೊಂಟದಲ್ಲಾದ್ರೆ ಸೀರೆ ನಿಲ್ತದೆ, ಇಷ್ಟು ದೊಡ್ಡ ಹೊಟ್ಟೆಯಲ್ಲಿ ಸೀರೆ ನಿಲ್ಲುವುದು ಹೇಗದು?
ಹಾ,
ಮತ್ತೆ
ಈಗ ಹೊಟ್ಟೆ ದೊಡ್ಡದಿದ್ರೆ ಸೀರೆ ಎನ್ನುವುದಿಲ್ವಾ? ಕೆಲವರೆಲ್ಲ ದೊಡ್ಡ ದೊಡ್ಡ ಹೊಟ್ಟೆಯವರು ಒಳ್ಳೆ ಸೀರೆ ಉಡ್ತಾರೆ.
ಅದು ಅಲ್ಲ, ಒಳ್ಳೆ ಸೀರೆ ಉಡುದ ಸೀರೆ ಉಟ್ಟ ಮೇಲೆ ಒಳ್ಳೇದಾಗುದಾ?
ಹಾ, ಒಳ್ಳೇದು ಕಾಣುದು. ಹೌದು ಹೌದೌದು.
ಹೌದಾ? ಒಳ್ಳೆ ಸೀರೆ ಉಟ್ಟವರೆಲ್ಲ ಒಳ್ಳೆ.
ಕೆಲವರೆಲ್ಲ ಸೀರೆ ಉಡುವಾಗ ಅವರಿಗೆ ಹೊಟ್ಟೆ ಇದ್ದದ್ದೇ ಗೊತ್ತಾಗುದಿಲ್ಲ, ತೆಗೆಯುವಾಗಲೇ ಗೊತ್ತಾಗುದು ಅಷ್ಟು ದೊಡ್ಡ ಹೊಟ್ಟೆ ಉಂಟು.
ಹೌದಾ? ಇರ್ಲಿ ಇರ್ಲಿ, ಈಗ ಹೊಟ್ಟೆ ಒಳಗೆ ಹೇಳ್ಕೊಳ್ಳಿ.
ಒಳಗೆ ಹೇಳ್ಕೊಳ್ಳಿಕ್ಕೆ ಎಂತದದು?
ಹೊಟ್ಟೆ ಸಣ್ಣದು ಮಾಡಿ ಎಂದೆ.
ಸಣ್ಣದು ಮಾಡ್ಲಿಕ್ಕೆ ಎಂತದು? ನನ್ನದು ಗರ್ಭಿಣಿ ಹೊಟ್ಟೆಯ, ಅದಾದ್ರೆ ಹೆತ್ತವೆಲ್ಲ ಸಣ್ಣದಾಗ್ತದೆ.
ಹೌದು, ಇದೀಗ ಹಾಗಲ್ಲ, ಉಸಿರು ಉಸಿರು ಒಳಗೆ ಹೇಳ್ಕೊಳ್ಳಿ.
ಮತ್ತೆ
ಅದು ಕೈ ಮೇಲೆ ಇರ್ಲಿ, ಕೈ ಮೇಲೆ ಇರ್ಲಿ.
ನೀನು ಸೀರೆ ಉಡುವಾಗ ನಿನ್ನ ತೂಕವು ಸ್ವಲ್ಪ ಕಡಿಮೆ ಆಗ್ತದ ಅಂತ.
ಎಂತದಕ್ಕೆ
ಹಾರಿ ಎಲ್ಲ ನೀನು ಉಡಿಸುವಾಗ
ಮತ್ತೆ ಕೈ ಕೆಳಗೆ ಬಿಡಿ, ಕೈ ಕೆಳಗೆ ಬಿಡಿ.
ನೋಡುವ. ಏನಾಯ್ತು ಏನಾಯ್ತು?
ಇದು ಅಲ್ಲಿ ಅಡುಗೆ ಕೋಣೆಯಲ್ಲಿ ಅಕ್ಕಿ ಮುಡಿ ಉಂಟ ಎರಡು.
ಯಾರ ಕುತ್ತಿಗೆ ಕಟ್ಟಲಿಕ್ಕೆ
ಕುತ್ತಿ ಕಟ್ಲಿಕ್ಕಲ್ಲ, ಮತ್ತೆ ನಿಮ್ಮ ಅಳತೆಗೆ ಕುಂಬಳಕಾಯಿ ಸಾಕಾಗ್ಲಿಕ್ಕಿಲ್ಲ, ಅಕ್ಕಿ ಮುಡಿಯೇ ಬೇಕು. ಎದೆಗೆಂತ ಮಾಡುದು?
ಇದಕ್ಕೆ ಬೇಕಾ?
ರಾತ್ರಿ ಅಲ್ವಾ, ಬೇಡ ಬಿಡಿ.
ಹಾ
ಆಯ್ತಾ?
ಹಾ, ಆಯ್ತಲ್ಲ.
ಆಯ್ತು, ತಡೀರಿ ತಡೀರಿ ತಡೀರಿ. ಓಯ್, ಆ ಮೀಸೆ ಮೀಸೆ ತೆಗೀರಿ, ಮೀಸೆ.
ಮೀಸೆ ತೆಗೆದು ನನ್ನ ವೇಷವೇ ಇಲ್ಲ. ಮೀಸೆ ತೆಗೆದು ವೇಷ ಬಿಟ್ಟೇನು?
ಅಲ್ಲ, ಮತ್ತೆ ಈಗ ಮೀಸೆ ಇಟ್ಟು ಹೆಣ್ಣು ಅಲ್ಲ, ವೇಷ ಅಲ್ಲ, ಮತ್ತೆ ಈಗ ಮೀಸೆ ಇಟ್ಟು ಶ್ರೀವೇಷ ಎಂತದದು?
ಮೀಸೆ ತೆಗಿಲಿಕ್ಕೆ ಮೀಸೆ ತೆಗೆದು ನನ್ನ ವೇಷ. ಭೀಮನಿಗೆ ಮೀಸೆ ಇಲ್ಲ ಇದ್ರೆ ಮತ್ತೆ ಬದುಕಿ ಪ್ರಯೋಜನ ಅಂತ. ಮೀಸೆ ಇಲ್ಲದ ಭೀಮ ಒಂದು ಉಂಟಾಗಿ ಕ್ರಮ ಉಂಟಾ? ಭೀಮ ಮೀಸೆ ಇಲ್ಲದ್ದು
ಈಗ ನೀವು ಅಲ್ಲ, ಒಂದು ಹೆಣ್ಣು ವೇಷಕ್ಕೆ ಮೀಸೆ ತೆಗಿಬೇಕಲ್ಲ.
ನನಗೆ ಗೊತ್ತಿಲ್ಲ, ನನ್ನದು ಮೀಸೆ ತೆಗೆದು ವೇಷ ಇಲ್ಲ.
ತಡೀರಿ, ಒಂದು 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 ಕೆಲಸ ಮಾಡುವ, ತಡೀರಿ ತಡೀರಿ, ಏನಾದ್ರು ಮಾಡುವ, ಎಂಥದಾದ್ರು ಉಪಾಯ ಮಾಡಿದ್ರೆ ಆಯ್ತು ಅಷ್ಟೇ ಅಲ್ವಾ?
ಹಾ,
ಹಾ, ಮುಸುಕು ಹಾಕಿದ್ರೆ ಆಯ್ತು. ಮುಸುಕಿನೊಳಗಿದ್ದ ಹೆಣ್ಣು ಮಕ್ಕಳಿಗೆ ಮೀಸೆ ಇದ್ರೂ ಗೊತ್ತಾಗುದಿಲ್ಲ.
ಇನ್ನು ಕಷ್ಟವೇ, ಮುಸುಕು ಹಾಕಿದ್ರೆ ಒಳಗೆ ಮೀಸೆ ಇರ್ಲಿಕ್ಕೂ ಸಾಕು.
ಎಂತದಕ್ಕೆ ಹಾಗೆ ಉಂಟಾ? ಇಲ್ಲ, ಆಯ್ತಾ? ಈಗ ಹೆಣ್ಣು ವೇಷ ಆಯ್ತು. ಈಗ ಈ ಕೀಚಕನ ಹತ್ರ ಹೋದ್ರೆ ಆಯ್ತು.
ಕೀಚಕನಲ್ಲಿಗೆ
ನೀವು ಕೀಚಕನನ್ನು ಕೊಲ್ಲದಿದ್ರು ತೊಂದರೆ ಇಲ್ಲ, ನನ್ನ ಸೀರೆ ಹರಿದಾಕ್ಬೇಡಿ ನೀವು. ಅಲ್ಲ, ಸೀರೆ ಉಟ್ಟುಕೊಂಡು ಆ ರೀತಿಯಲ್ಲಿ ಹೆಜ್ಜೆ ಹಾಕಿದ್ರೆ ಸೀರೆ ಉಳಿತದ, ಹೆಣ್ಣು ವೇಷ ಆಗುತ್ತದ?
ಹಾ, ನಾನು ಹಾಗೆ ನಡೆಯುವುದು.
ಅಲ್ಲ, ನೀವು ನಡೆಯುವುದು ಹಾಗಿರಬಹುದು, ಈಗ ಹೆಣ್ಣು ನಡೆದ ಹಾಗಾಗಬೇಕಾ ಬೇಡವಾ?
ಹಾ, ಅದೇ ಹೆಣ್ಣು ನಡೆದ ಹಾಗೆ ಹೇಗೆ ನಡೆಯುವುದು?
ಹೆಜ್ಜೆ ಮೇಲೆ ಹೆಜ್ಜೆ ಹಾಕಬೇಕು.
ಅದು ನನಗೆ ಗೊತ್ತಿಲ್ಲ.
ನಾನು ಹೇಳಿಕೊಡ್ತೇನೆ, ನನ್ನ ನೋಡಿ, ಆಮೇಲೆ ಅದೇ ರೀತಿ ಸರಿಯಾದ ರೀತಿಯಲ್ಲಿ ವ್ಯವಹಾರ ಮಾಡಿ.
ಹೌದಾ? ಹಾ,
ನಾನು ನಡೀದು ಸರಿ ನೋಡ್ಬೇಕು. ನಡೀರಿ. ಮತ್ತೆ ಹೆಣ್ಣು ವೇಷ ಅಂದ್ರೆ ಅಷ್ಟು ಸುಲಭ ಅಂತ ಮಾಡಿದಿರಾ?
ಹಾಗೆ ನಾನು ಒಂದು ಸುತ್ತು ನಡೆದ್ರೆ ಬರುವ ಕ್ಷಣದಲ್ಲಿ ಕೀಲು ತಜ್ಞರಲ್ಲಿ ಹೋಗ್ಬೇಕಾಗಿತ್ತು. 12 ವರ್ಷ ಅಭ್ಯಾಸ ಮಾಡಿದ್ರು ನನಗಾಗ್ಲಿಕ್ಕಿಲ್ಲ.
ನೋಡು, ಅಭ್ಯಾಸ ಮಾಡಿ.
ಹೌದಾ?
ಅಭ್ಯಾಸ ಅಂತದ ವಿದ್ಯಾ ಬುದ್ಧಿ ಕರ್ಮಾನುಸಾರಿಗೆ ಹೇಳ್ತೀರಿ ದೊಡ್ಡ ದೊಡ್ಡದು.
ಹೇಳ್ತೇನೆ, ಮಾಡ್ಲಿಕ್ಕಾಗ.
ನೋಡಿ, ಹಿಂದೆ ಹಿಂದೆ ತಿರುಗಬೇಕು, ಇದು ನಡು ನಡು ತಿರುಗಬೇಕು, ನಡು ತಿರುಗಬೇಕು. ಯಾರಾದ್ರೂ ನೋಡಿದವರು ಮುಂದಿನ ಸಲ ಹೆಣ್ಣು ವೇಷ ಅಂತ ಹೇಳಿ.
ಓ ಓ
ಆಯ್ತು, ಈಗ ಹೆಣ್ಣಿನ ನಡಿಗೆ ಬಂತು.
ಹಾ,
ಈಗ ಕೀಚಕನ ಹತ್ರ ಮಾತಾಡಬೇಕಾ ಬೇಡವಾ?
ಮಾತಾಡ್ಬೇಕು.
ಕೀಚಕ ಕರೆಯುತ್ತಾನೆ ಸೈರೇಂದ್ರಿ ಅಂತ.
ಹಾ,
ಹೇಗೆ ಮಾತಾಡ್ತೀರಿ?
ಎಂತದ್ದು?
ಕೀಚಕ ನಾಟ್ಯಶಾಲೆಯೆಲ್ಲ ವಿರಾಟನಗರ ಬಿಟ್ಟು ಓಡಿಯಾನು ಈ ಧ್ವನಿಗೆ.
ಅಲ್ಲ, ಅಲ್ಲಿ ಸ್ವರಕ್ಕೆ ಏರಿಸಿದ್ರೆ ಯಾರು ಕೇಳಲಿಕ್ಕಿಲ್ಲ.
ಯಾರು ಕೇಳಿದ್ರೆ ಹೆಣ್ಣಿನ ಧ್ವನಿ ಆಗಬೇಡವಾ?
ಸ್ಮಶಾನದ
ಅವ ಸರಿ ನಿಮ್ಮ ಜುಟ್ಟಿಗೆ ಸಿಗಬೇಡವಾ?
ನೀನು ಹೆಣ್ಣಿನ ಸ್ವರಕ್ಕೆ ಹೋಗಿದ್ದೆ, ನನಗೆ ಸೌಮ್ಯ ಪುರುಷ ಪಾತ್ರದ ಸ್ವರವೇ ಬರುವುದಿಲ್ಲ, ನೀನು ಹೆಣ್ಣಿನ ಸ್ವರಕ್ಕೆ ಹೋದೆ.
ಅಲ್ಲ, ಒಂದು ಪ್ರಯತ್ನ ಮಾಡಿ, ನಾನು ಹೇಳಿಕೊಡ್ತೇನೆ ಹೇಗೆ.
ಸರಿ ಸರಿ, ಇಲ್ಲ
ಈಗ ನಿಮಗೆ ಹೆಣ್ಣು ಧ್ವನಿ ಇಲ್ಲಲ್ಲ, ಇದೀಗ ಮೂಗಿನಲ್ಲಿ ಮಾತಾಡಿ.
ಅದೇ ಹೇಗೆ?
ಮೂಗಿನಲ್ಲಿ ಹೆಣ್ಣು ಧ್ವನಿ ಇಲ್ಲದಿದ್ರೆ ಮೂಗಿನಲ್ಲಿ ಮಾತಾಡು, ನಾನು ಹೇಳಿಕೊಡ್ತೇನೆ.
ಹಾ, ಈ ಹೆಣ್ಣು ವೇಷ ಮಾಡುವವರೆಲ್ಲ ಮುಗಿನಲ್ಲಿ ಮಾತಾಡುದ?
ಹೆಣ್ಣು ಧ್ವನಿ ಇಲ್ಲದೆ ಇದ್ದವರು, ಮಾತಾಡಬೇಕು, ಸರಿ ಕೇಳಿಕೊಳ್ಳಿ.
ಇಲ್ಲದ ಇದ್ದವರ. ಹಾ ಹಾ,
ಕೀಚಕ ಪ್ರಿಯತಮ, ನಿನಗಾಗಿ ಬಂದಿದ್ದೇನೆ ಕೀಚಕ.
ನಿನಗಾಗಿ ಬಂದಿದ್ದೇನೆ.
ಇನ್ನು ಮಧುರ ಆಗಬೇಕು.
ಇನ್ನು ಮಧುರಾದ್ರೆ ನಾಳೆ 3 ಕಾರ್ಯಕ್ರಮ ಉಂಟು. ಹೌದು ಹೌದು ಹೌದು. ಎಂತದು ಯಾವುದಕ್ಕಿಲ್ಲ ಅಂತ ಮಾಡ್ತೀಯ ಒಂದು ಕ್ಷಣ.
ಪ್ರಿಯತಮ
ಪಾಪ ಮೂಗಿನಲ್ಲ
ಪ್ರಿಯತಮ ಸಾಕು ಇಷ್ಟು.
ಮತ್ತೆ ಸ್ವರ ಎಂತದಕ್ಕೆ?
ಹಾ,
ಅವ ನಿನ್ನ ವಿಷಯ ಕೇಳಿದಾಗ ಕಿವಿ ಕಣ್ಣು ಎಲ್ಲ ಮುಚ್ಚಿಯೇ ಬರುದವ.
ಹೌದಲ್ಲ?
ಹೌದಾ? ಹಾ ಆ ಆ ಆ
ಹಾಗಾದ್ರೆ ಇದು ಮುತ್ತಿನ ಆರತಿಯನ್ನು ಎತ್ತಿದ್ದೇನೆ, ಸೇಸೆಯನ್ನು ತಳೆದಿದ್ದೇನೆ. ಹೋಗಿ ಬನ್ನಿ ಸ್ವಾಮಿ, ಕೀಚಕಾವಧಿಯನ್ನು ಪೂರೈಸಿಕೊಂಡು ಬನ್ನಿ, ಪೂರೈಸಿಕೊಂಡು.
ಆದಷ್ಟು ಬೇಗ ಬರ್ತೇನೆ, ನಿರೀಕ್ಷೆಯಲ್ಲಿ.
ಆದೀತು ಆದೀತು. ಹೆಣ್ಣು ಹೋದಾಗೆ, ಹೆಣ್ಣು ಹೋದಾಗೆ.
ಆ ರಾತ್ರಿ ಹೊತ್ತು ಯಾರೊಬ್ಬರು ಕಾಣಿಸ್ತಾ ಇಲ್ಲ. ಶಾಲೆಗೆ ಬರಬೇಕು ಅಂತ ಹೇಳಿದ್ದಾಳೆ. ಎಂಥದಕ್ಕೆ ಅಂತ ನನಗೆ ಅರ್ಥ ಆಗ್ಲಿಲ್ಲ. ಕಲಿಯುವಷ್ಟು ಕಲಿತಿದ್ದೇವೆ ನಾವು, ಇನ್ಯಾಕೆ ಶಾಲೆಗೆ ಹೋಗುವುದು? ಕಲಿಸಿದ್ರು ನಮಗೆ ಬರ್ಲಿಕ್ಕಿಲ್ಲ. ಇದು ನಾಟ್ಯ ಶಾಲೆ. ಹಗಲು ಹೊತ್ತಿನಲ್ಲಿ ಆ ಹೆಣ್ಣು ಗಂಡು ಅಲ್ಲದೆ ಇವ ಒಬ್ಬ ಇದ್ದಾನಲ್ಲ, ಅವ ನಾಟ್ಯ ಹೇಳಿಕೊಡುವ ಶಾಲೆ. ನಾನು ಎಣಿಸಿದೆ ಶಾಲೆ ಎಲ್ಲ ಮುಗಿದಾದ ಮೇಲೆ ಶಾಲೆಗೆ ಯಾಕೆ ಹೋಗುವುದು ಅಂತ. ಇದೇ ಇವಳು ಏಕಾಂತವಾಗಿ ನನ್ನನ್ನು ಬರಲಿಕ್ಕೆ ಹೇಳಿದ್ದು ಯಾಕೆ ಅಂತ ಗೊತ್ತಾಯಿತು. ಶಾಲೆ ಬಿಟ್ಟ ಮೇಲೆ ಶಾಲೆಯಲ್ಲಿ ಪಾಠ ಇದೆ. ಸಾಯ್ಲಿ. ಓ ಶಿವನೇ ಶಿವನೇ, ರಕ್ತ ಪಲ್ಲಂಗದಲ್ಲಿ ಮಲಗಬೇಕಾದವಳು ಹುಡಿಧೂಳಲ್ಲಿದ್ದಾಳೆ ನನಗಾಗಿ. ಬಹುಶಃ ಬಹಳ ಹೊತ್ತಿಗಿಂತ ಮೊದಲು ಬಂದಿರಬೇಕು. ಹೌದಪ್ಪ, ನನ್ನಲ್ಲಿ ಎಷ್ಟು ಪ್ರೀತಿ, ಎಷ್ಟು ವ್ಯಾಮೋಹ. ಅದು ಹಾಗೆ. ನಾ ಮೊದಲು ಅವಳನ್ನು ತಡೆದು ಮಾತಾಡಿಸುವಾಗ ಅವಳು ಸರಿ ಮಾತಾಡ್ತಿರ್ಲಿಲ್ಲ. ಅವಳು ಪ್ರತಿ ಸಲವೂ ಹೇಳ್ತಿದ್ದದ್ದು ಗಂಡಂದಿರಿದ್ದಾರೆ ಅಂತ. ಆ ಪಾಪಿಗಳಿಗೆ ಹೆದರಿಯೇ ಇವಳು ಬೇಡ ಅಂತ ಹೇಳ್ತಿದ್ದದ್ದು. ನನಗೆ ಅರ್ಥ ಆದದ್ದು ಮತ್ತೆ ಅಲ್ವಾ. ಇರ್ಲಿ, ಏನೇ ಇರ್ಲಿ. ಸೈರಂದ್ರಿ, ಓ ಸೈರಂದ್ರಿ, ಜೋರು ನಿದ್ದೆ ಬಂದಿದ ಅಂತ ಇವಳಿಗೆ. ಅಲ್ಲ, ನನ್ನಲ್ಲಿ ಹುಸಿ ಮುನಿಸು, ನಾ ಬರುವಾಗ ತಡ ಆಯಿತು ಅಂತ. ಸೈರಂದ್ರಿ, ಸೈರಂದ್ರಿ, ಇವಳನ್ನು ನಾನು ದೂರದಿಂದಲೇ ನೋಡಿದ್ದು, ಹತ್ತಿರ ಹೋಗಿ ಶರೀರವನ್ನು ಮುಟ್ಟಿ ನೋಡಿರ್ಲಿಲ್ಲ. ಯಾರು ಹೇಳಲಿಕ್ಕಿಲ್ಲ ಇಷ್ಟು ಗಟ್ಟಿ ಇದ್ದಾಳೆ ಅಂತ. ಮೃದು ಮೃದು ಶರೀರ ಇತ್ತು ಅವಳದ್ದು ನೋಡುವಾಗ, ಸಿಡಿದ್ರೆ ರಕ್ತ ಹಾರುವ ಹಾಗಿತ್ತು. ಇದು ಸಾಧಾರಣ ಎಂಥದ್ದು, ಸುಲಿದ ತೆಂಗಿನಕಾಯಿಯನ್ನು ಮುಟ್ಟಿದ ಹಾಗಾಗ್ತದೆ. ಗಟ್ಟಿ ಅಂದ್ರೆ ಇಡೀ ಶರೀರ ಒರಟು ಒರಟು ಗೆರಟೆಯ ಹಾಗೆ. ಸೈರಂದ್ರಿ, ಕೋಪವೇನೆ? ನಿನ್ನ ಶರೀರ ಯಾಕೆ ಹೀಗೆ?
ಅದು ಮತ್ತೊಬ್ಬರ ಹೆಂಡತಿಯನ್ನು ಬಯಸಿದವರಿಗೆ ಹೂವು ಕಲ್ಲಾಗುತ್ತದೆ, ಅಮೃತವೂ ವಿಷ ಆಗ್ತದೆ.
ನಿನ್ನ ಸ್ವರ ಹೋಗಿದ? ನಿನಗೆ ಜ್ವರ ಬಂದು ಸ್ವರ ಹೋದ್ದ, ಅಲ್ಲ ನೀರು ಬದಲಾಗಿ ಸ್ವರ ಹೋದ್ದ? ಅದು ಮುಸುಕಿನೊಳಗೆ ಮಾತಾಡುದಲ್ವಾ, ಅದು ಹಾಗೆ ಎಂಥದ್ದೇ ಇರಲಿ. ಇದು ಮುಖಕ್ಕೆ ಮುಸುಕು ಹಾಕಿ. ಸೈರಂದ್ರಿ, ಸೈರಂದ್ರಿ,
ಮಂಡಲೇನು ಭುವನದನುಜ ಹಿಡಿಯಲು.
ಎಲಳು. ಮುಂದನೆಯನ್ನು ಭುವನ ಧನುಜ ಬಿಡಿಯಲಾತನು. ಇಂದು ಚಪಲ ಪಟ ಪಟನು ತಕರವ ಬಿಡಿದನು. ಇಂದು ಚಪಲ ಪಟ ಪಟನು ತಕರವ ಬಿಡಿದನು. ಬಿಡಿಯಲಾತನು.
ನಿನಗೆ ಮೃದು ಬೇಕು ಮೂರ್ಖ.
ಎಲ್ಲ
ಮತ್ತೊಬ್ಬರ ಹೆಂಡತಿಯನ್ನು ಬಯಸಿ ನಿನಗೆ ಮೃದುವಾದ ಶರೀರ ಬೇಕಲ್ವಾ?
ಎಲ್ಲ ಎಲ್ಲ ಅಡುಗೆ ಭಟ್ಟ.
ಹೌದಾ? ಅಡುಗೆ ಭಟ್ಟನ ಸಾಹಸ. ನಿನಗೆ ಮದುವೆ ಮೃತ್ಯುದೇವತೆಯೊಂದಿಗೆ ಬಾ.